ನಮಸ್ಕಾರ. Pratham Mysore ಪ್ರಸ್ತುತಿಪಡಿಸುತ್ತಿರುವ ಸಾಪ್ತಾಹಿಕ ಪ್ರಸಾರ. ಮಕ್ಕಳೇ, ಕರ್ನಾಟಕದ ಜಾನಪದ ಕಲಾ ಪ್ರಕಾರಗಳು ಈ ಸಂಚಿಕೆಯಲ್ಲಿ ಇಂದು ನಾವು ಜಗ್ಗಲಿಗೆ ಮೇಳದ ಕುಣಿತ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಚರ್ಮವಾದ್ಯಗಳಲ್ಲೇ ಅತ್ಯಂತ ಬೃಹತ್ತಾದುದು ಈ ಜಗ್ಗಲಿಗೆ. ಜಗ್ಗು ಮತ್ತೆ ಹಲಗಿ ಎರಡೂ ಪದಗಳು ಸೇರಿ ಜಗ್ಗಲಿಗೆ ಎಂದಾಗಿದೆ. ಹಲಗಿ ಎಂದರೆ ತಮಟೆ ಎಂದು ಅರ್ಥ ಬರುತ್ತೆ. ಈ ವಾದ್ಯದ ಹೆಸರೇ ಸೂಚಿಸುವಂತೆ ಇದು ಹಲಗೆಯ ವಿಸ್ತಾರ ರೂಪ. ನೋಡಿ, ಈ ಚಿತ್ರದಲ್ಲಿ ನೀವು ನೋಡ್ತಾ ಇರಬಹುದು ಇದು ಎಷ್ಟು ದೊಡ್ಡದಾಗಿದೆ ಎಂದು. ಸಾಧಾರಣವಾಗಿ ಜಗ್ಗಲಿಗೆಗಳು ಐದು ಅಡಿ ಎತ್ತರವಿರಬಲ್ಲವು. ಕಲಾವಿದ ಜಗ್ಗಲಿಗೆಯನ್ನು ನೆಲದ ಮೇಲೆ ಉರುಳಿಸುತ್ತಾ ಬಾರಿಸುತ್ತಾನೆ. ಯಾಕೆ ಅಂದರೆ ಮಾಮೂಲಿ ಹಲಗೆಯಂತೆ ಈ ಜಗ್ಗಲಿಗೆಯನ್ನು ಹೆಗಲಿಗೆ ನೇತು ಹಾಕಿಕೊಂಡು ಬಾರಿಸಲಾಗುವುದಿಲ್ಲ. ಎತ್ತಿನ ಗಾಡಿಯ ಚಕ್ರದಲ್ಲಿನ ಕಬ್ಬಿಣದ ವೃತ್ತಾಕಾರದ ಪಟ್ಟಿಗೆ ಎತ್ತು, ಎಮ್ಮೆ ಅಥವಾ ಕೋಣದ ಚರ್ಮವನ್ನು ಹದಗೊಳಿಸಿ ಆ ಚರ್ಮದ ದಾರಗಳಿಂದಲೇ ಬಿಗಿದು ಜಗ್ಗಲಿಗೆಯನ್ನ ಸಿದ್ಧಪಡಿಸಲಾಗುತ್ತದೆ. ವಿಶೇಷ ಏನು ಅಂದರೆ ಈ ಜಗ್ಗಲಿಗೆಯ ಚರ್ಮದ ಮೇಲೆ ವಿವಿಧ ಬಣ್ಣಗಳಿಂದ ಚಿತ್ರಗಳನ್ನು ಬಿಡಿಸಿ ಆಕರ್ಷಕವಾಗಿ ಕಾಣುವಂತೆ ಮಾಡಿರುತ್ತಾರೆ. ಜಗ್ಗಲಿಗೆ ಮೇಳದಲ್ಲಿ ಸುಮಾರು ಹದಿನೈದು ಇಪ್ಪತ್ತು ಮಂದಿ ಕಲಾವಿದರು ಭಾಗವಹಿಸುತ್ತಾರೆ. ಆ ಮೇಳದ ಮುಖ್ಯಸ್ಥ ಯಾವ ತಾಳಗಳನ್ನು ಬಾರಿಸುತ್ತಾನೋ ಅದೇ ತಾಳಗಳನ್ನು ಜಗ್ಗಲಿಗೆ ಕಲಾವಿದರು ಸಹ ಅನುಸರಿಸುತ್ತಾರೆ. ನಿಲುವಂಗಿ, ಕಚ್ಚೆ, ದೋತರ, ರುಮಾಲು ಹಾಗೂ ಸೊಂಟಕ್ಕೆ ನಡುವಸ್ತ್ರ ಇವು ಜಗ್ಗಲಿಗೆ ಕಲಾವಿದರ ಸರಳವಾದಂತಹ ವೇಷಭೂಷಣಗಳು. ಎತ್ತಿನ ಗಾಡಿಯಷ್ಟು ದೊಡ್ಡದಾಗಿರುವಂತಹ ಚಕ್ರದ ಸುತ್ತಳತೆಯುಳ್ಳ ಜಗ್ಗಲಿಗೆಯನ್ನು ಎಡಗೈಯಿಂದ ಉರುಳಿಸುತ್ತಾ ಬಲಗೈಯಿಂದ ತಾಳದ ವಿವಿಧ ಗತ್ತುಗಳಿಗೆ ಅನುಗುಣವಾಗಿ ಬಡಿಯುತ್ತಾರೆ. ಹಿಡಿತ ಎಲ್ಲೇ ತಪ್ಪಿದ್ರೂ ಜಗ್ಗಲಿಗೆ ಉರುಳಿ ಹೋಗಬಲ್ಲದು. ಸಡಿಲ ಆದರೆ ಗತ್ತು ಹೊರಡುವುದಿಲ್ಲ ಅಥವಾ ತಾಳ ತಪ್ಪಬಹುದು. ಹೀಗಾಗಿ ಜಗ್ಗಲಿಗೆ ಕಲಾವಿದರಿಗೆ ನಾದದ ಅರಿವಿನೊಂದಿಗೆ ಶಕ್ತಿಯೂ ಸಹ ಅಗತ್ಯ.
ಜಗ್ಗಲಿಗೆ ಮೇಳದ ಕುಣಿತದ ಗತ್ತುಗಳು ಅಲಾವಿ ಕುಣಿತದ ಗತ್ತುಗಳನ್ನೇ ಹೋಲುತ್ತವೆ. ಸಾಮೂಹಿಕ ಜಗ್ಗಲಿಗೆ ವಾದನವು ಅತ್ಯಂತ ರೋಮಾಂಚಕಾರಿಯಾದ ಅನುಭವ ನೀಡಬಲ್ಲದು. ಮೇಳದಲ್ಲಿ ಕುಣಿಯುತ್ತಾ ಸರಸರ ಹರಿದಾಡುತ್ತಾ ಆ ಕಲಾವಿದರು ಒಬ್ಬರ ಹಿಂದೆ ಒಬ್ಬರು ಅಡ್ಡಡ್ಡಲಾಗಿ ಅಥವಾ ಎದುರು ಬದುರಾಗಿ, ತ್ರಿಕೋನಾಕಾರವಾಗಿ ಹೀಗೆ ವಿವಿಧ ರೀತಿಯ ವಿನ್ಯಾಸಗಳಲ್ಲಿ ಪ್ರದರ್ಶನವನ್ನ ನೀಡುತ್ತಾರೆ. ತಾರಕದಲ್ಲಿ ನಾಲ್ಕು ಮಂದಿ ಕಲಾವಿದರು ಎತ್ತಿ ಹಿಡಿದ ಜಗ್ಗಲಿಗೆಯ ಮೇಲೆ ಮುಖ್ಯಸ್ಥ ನಿಂತು ಕಣಿ ಹಲಿಗೆ ಬಾರಿಸಿ ಚಮತ್ಕಾರ ತೋರುವುದುಂಟು. ಧಾರವಾಡ ಜಿಲ್ಲೆಯಲ್ಲಿ ಹೆಚ್ಚಾಗಿ ಈ ಜಗ್ಗಲಿಗೆ ಮೇಳಗಳನ್ನು ನಾವು ವಿಶೇಷವಾಗಿ ಗಮನಿಸಬಹುದಾಗಿದೆ. ಕೆಲವು ಪ್ರಶ್ನೆಗಳು. ಜಗ್ಗಲಿಗೆ ವಾದ್ಯವನ್ನು ವರ್ಣಿಸಿರಿ. ಜಗ್ಗಲಿಗೆ ವಾದ್ಯ ಮೇಳದ ಕಲಾವಿದರ ವೇಷಭೂಷಣಗಳು ಹೇಗಿರುತ್ತವೆ? ಜಗ್ಗಲಿಗೆ ಕಲಾವಿದರಿಗೆ ನಾದದ ಅರಿವಿನೊಂದಿಗೆ ಶಕ್ತಿಯು ಅಗತ್ಯ ಏಕೆ? ಜಗ್ಗಲಿಗೆ ವಾದ್ಯದ ಚಿತ್ರ ಬಿಡಿಸಿರಿ. ಜಗ್ಗಲಿಗೆ ಮೇಳ ನಮ್ಮ ರಾಜ್ಯದ ಯಾವ ಭಾಗದಲ್ಲಿ ಕಾಣಬಹುದು? ಮಕ್ಕಳೇ, ನಿಮಗೊಂದು ವಿಶೇಷವಾದ ಚಟುವಟಿಕೆ. ನೀವು ಈ ಚಿತ್ರದಲ್ಲಿ ಒಂದು ಪ್ರಸಿದ್ಧವಾದ ಹಾಡಿನ ತುಣುಕನ್ನ ನೋಡ್ತಾ ಇದ್ದೀರಾ. ನೀವು ಇದು ಯಾವ ಚಿತ್ರದ ತುಣುಕು ಹಾಗೂ ಇದರಲ್ಲಿ ನಟಿಸಿರುವಂತಹ ಪ್ರಸಿದ್ಧ ನಟರು ಯಾರು ಎಂದು ಗುರುತಿಸಬೇಕು. ಹಾಗೂ ಈ ಒಂದು ಪ್ರಸಿದ್ಧವಾದ ಹಾಡನ್ನು ಹಾಡುತ್ತಾ ಕೆಲವು ಹೆಜ್ಜೆ ಹಾಕಿ ತೋರಿಸಿರಿ.